ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಬುಧವಾರ ಮಧ್ಯಾಹ್ನ ಮೇಲೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬಾಲ್ಕನಿಯಲ್ಲಿ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತಂದ್ಬಿಟ್ಟು ಈ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ರೋಟೀನ್ ಕೆಲಸಗಳೇನೂ ಇಲ್ಲ ಅಂತಂದರೆ ಈ ಥರ ಏನಾದರೂ ಒಂದು ಕೆಲಸ ಹುಡ್ಕೊಂಡು ಮಾಡ್ತಾ ಇರ್ತೀನಿ. ಇನ್ನು ಸುಮಾರು ದಿನದಿಂದ ಅಂದ್ಕೊಳ್ತಾ ಇದ್ದೆ. ಆವಾಗೆಲ್ಲ ಬೆಳಗ್ಗೆ ಪೂಜೆ ಕೆಲಸಗಳು ಮತ್ತು ಮನೆ ಕೆಲಸಗಳು ಅದು ಇದು ಅಂತ ಬ್ಯುಸಿ ಆಗಿಬಿಡ್ತಾ ಇದ್ದೆ. ಇನ್ನು 11 ದಿನ ಸೂತ್ಕ ಇತ್ತಲ್ವ, ಬುಧವಾರ ಒಂದು ಸ್ವಲ್ಪ ಫ್ರೀಯಾಗೇ ಇದ್ದೆ. ಇನ್ನು ಗುರುವಾರ ಬಟ್ಟೆಗಳೆಲ್ಲ ವಾಶ್ ಮಾಡಿ ಸ್ಟ್ಯಾಂಡ್ ಮೇಲೆ ಒಣಗಾಕ್ಬಿಟ್ಟಿದ್ದೀನಿ ಅಂತಂದರೆ ಇವಾಗ ಬೇರೆ ವಾತಾವರಣ ಒಂದು ಸ್ವಲ್ಪ ಕೂಲಾಗಿರುತ್ತೆ, ಒಣಗೋದಕ್ಕೆ ಒಂದು 2 ಡೇಸ್ ತಗೊಳುತ್ತೆ. ಇನ್ನು ಕ್ಲೀನ್ ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಬುಧವಾರ ಮಧ್ಯಾಹ್ನ ಹಂಗೆ ಇದನ್ನ ಕ್ಲೀನ್ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೊಂದು ಸ್ವಲ್ಪ ಹಳೆ ಪ್ಲಾಸ್ಟಿಕ್ ಸಾಮಾನೆಲ್ಲ ಹಾಕ್ತಾ ಇರ್ತೀನಿ, ಅದನ್ನು ರೀಸೈಕ್ಲಿಂಗ್ ಮಾಡೋದಕ್ಕೆ ಅಂತಂದ್ಬಿಟ್ಟು. ಅದಾದಮೇಲೆ ಇನ್ನು ಲೀಸ್ ಮನೆಯಲ್ಲಿದ್ದಾಗ ಅಲ್ಲಿ ಗಿಡಗಳಿಗೆ ಸ್ಟ್ಯಾಂಡ್ ಅಂತ ತೊಗೊಂಡಿದ್ದೆ, ಅದು ಈ ಮನೆಯಲ್ಲಂತೂ ಯೂಸೇ ಆಗಲಿಲ್ಲ. ಅಲ್ಲಿ ನನ್ನ ಹಸ್ಬೆಂಡ್ ಆಫೀಸ್ ರೂಮ್ ಅಂತ ಮಾಡ್ಕೊಂಡಿದ್ದಾರಲ್ವ, ಆ ಒಂದು ಬಾಲ್ಕನಿಯಲ್ಲಿ ಸ್ಟ್ಯಾಂಡ್ಗಳನ್ನು ಇಟ್ಬಿಟ್ಟು ಪಾಟ್ಗಳು ಇಟ್ಟಿದ್ದೆ. ಲಾಸ್ಟ್ ಇಯರು ಅಲ್ಲಿ ಪಾರಿವಾಳ ಮೊಟ್ಟೆ ಇಟ್ಬಿಟ್ಟು ಮರಿ ಮಾಡಿತ್ತು. ಇನ್ನು ಈ ಇಯರು ಬರೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿತ್ತು, ಅದಕ್ಕೆ ಅಲ್ಲಿ ತೆಗೆದುಬಿಟ್ಟು ಇನ್ನು ಡೈರೆಕ್ಟಾಗಿ ಗ್ರಿಲ್ಸ್ ಮೇಲೇ ಇಟ್ಬಿಟ್ಟಿದ್ದೀನಿ ಪಾಟ್ಗಳನ್ನೆಲ್ಲ. ಇನ್ನು ಈ ಒಂದು ಪಾಟ್ಗಳ ಸ್ಟ್ಯಾಂಡು ಅಷ್ಟೇ, ಇನ್ನು ರೀಸೈಕ್ಲಿಂಗಿಗೆ ಹಾಕ್ಬಿಡ್ತೀನಿ ನಾನು, ಇನ್ನೇನಕ್ಕೆ ಯೂಸೇ ಆಗೋದಿಲ್ವಲ್ಲ. ಆವಾಗ ಒಂದು 3000 ಮೇಲೇ ಅಂದ್ಕೊಳ್ತೀನಿ, ಅಷ್ಟೊಂದು ಅಮೌಂಟ್ ಕೊಟ್ಟು ತಗೊಂಡಿದ್ದೆ. ಇವಾಗ ಅದು ಯೂಸೇ ಆಗ್ತಾಯಿಲ್ಲ. ಈ ಥರ ಎಷ್ಟೊಂದು ಐಟಮ್ಸು ಯೂಸ್ ಆಗೋದಿಲ್ವಲ್ಲ. ನಾವು ಬಾಡಿಗೆ ಮನೆಯಲ್ಲಿ ಲೀಸ್ ಮನೆಯಲ್ಲಿದ್ದಾಗ ಆ ಮನೆಗೆ ತಕ್ಕಂತೆ ನಾವು ವಸ್ತುಗಳನ್ನು ತಗೊಂಡಿರ್ತೀವಿ. ಆಮೇಲೆ ನಾವು ಬೇರೆ ಮನೆಗೆ ಹೋದಾಗ ಆ ವಸ್ತುಗಳು ಕೆಲವೊಂದು ಯೂಸ್ ಆಗುತ್ತೆ, ಕೆಲವೊಂದು ಯೂಸೇ ಆಗೋದಿಲ್ವಲ್ಲ. ನಮಗೂ ಅಷ್ಟೇ, ನಾವು ಬಾಡಿಗೆ ಮನೆಯಲ್ಲಿದ್ದಾಗ ಅಲ್ಲಿ TV unit ಇರಲಿಲ್ಲ, ಹಾಗಾಗಿ ನಾವು TV ಸ್ಟ್ಯಾಂಡನ್ನು ತಗೊಂಡ್ವಿ. ಅದಾದಮೇಲೆ ಲೀಸ್ ಮನೆಗೆ ಬಂದ ಮೇಲೆ ಅಲ್ಲಿ TV unit ಇತ್ತು, TV stand ಅನ್ನೋದು ಯೂಸೇ ಆಗಲಿಲ್ಲ. ಅದ್ರ ಮೇಲೇ ನಾನು ದೇವರ ಮಂಟಪನ ಇಟ್ಕೊಂಡಿದ್ದೆ. ಈ ಥರ ನಾವು ಬಾಡಿಗೆ ಮನೆಯಲ್ಲಿ ಮತ್ತು ಲೀಸ್ ಮನೆಯಲ್ಲಿದ್ದಾಗ ಆ ಮನೆಗೆ ತಕ್ಕಂತೆ ವಸ್ತುಗಳನ್ನು ತಗೊಂಡಿರ್ತೀವಿ. ಮತ್ತು ಮನೆ ಚೇಂಜ್ ಮಾಡಿಕೊಂಡಾಗ ಕೆಲವೊಂದು ಯೂಸ್ ಆಗುತ್ತೆ, ಕೆಲವೊಂದು ಯೂಸ್ ಆಗೋದಿಲ್ವಲ್ಲ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಬಾಲ್ಕನಿ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದಾಯಿತು. ಈ ಒಂದು ಬಾಲ್ಕನಿ ಒಂದು ಸ್ವಲ್ಪ ಸ್ಪೇಷಿಯಸ್ ಆಗಿ ಉದ್ದಕ್ಕೂ ಇದೆ. ಇನ್ನು ಕಿಚನ್ ಯುಟಿಲಿಟಿನೂ ಒಂದು ಸ್ವಲ್ಪ ಕಡಿಮೆನೇ ಇದೆ. ಇನ್ನು ಎರಡು ರೂಮ್ ಬಾಲ್ಕನಿಗಳು ಅವು ಏನಕ್ಕಾದರೂ ಕೊಟ್ಟಿದ್ದಾರೋ ಏನೋ ಅಂತ ಅನಿಸುತ್ತೆ, ಅಷ್ಟೊಂದು ಪುಟಾಣಿ ಪುಟಾಣಿ ಬಾಲ್ಕನಿಗಳು. ಈ ಮನೆಯನ್ನು ಕಟ್ಟಬೇಕಾದ್ರೇ ನಾವು ತಗೊಂಡಿದ್ರೆ ಒಂದು ಸ್ವಲ್ಪ ನಾವು ಬೇರೆ ಥರ ನಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿಸ್ಕೊಳ್ಬೋದಾಗಿತ್ತಂತೆ. ಇನ್ನು ಅದನ್ನು ರಿಪೇರಿ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಹೋಗಿದ್ದೀವಿ ಅಂತಂದರೆ 1 to double ಆಗುತ್ತೆ. ಸರಿ ಬಿಡು, ಇದ್ದರೆ ಇರಲಿ ಅಂತಂದ್ಬಿಟ್ಟು ನಾವು ಸುಮ್ಮನಾಗ್ಬಿಟ್ಟಿದ್ದೀವಿ. ಇನ್ನು ಇಲ್ಲಿ ಬಟ್ಟೆ ಒಣಗಾಕೊಳ್ಳೋದಕ್ಕೆ ಈ ಸ್ಟ್ಯಾಂಡ್ಗಿಂತನೂ ಫ್ಲೇಯಿಂಗ್ ಹ್ಯಾಂಗರ್ಸನ್ನು ಹಾಕ್ಸ್ಬಿಟ್ರೆ ತುಂಬ ಸ್ಪೇಷಿಯಸ್ ಆಗಿ ಚೆನ್ನಾಗಿರುತ್ತೆ ಈ ಒಂದು ಜಾಗ ಅಂತೂ. ಇನ್ನು ನಾವು 3 ಮಂತ್ಸು ಬಾಡಿಗೆ ಮನೇಲಿದ್ವಲ್ವ, ಈ ಮನೆ ಪಕ್ಕದ ಮನೆಯಲ್ಲಿ, ಆವಾಗ ಈ ಒಂದು ಸ್ಟ್ಯಾಂಡನ್ನು ತೊಗೊಂಡಿದ್ದು. ಸುಮ್ಮನೆ ಯಾಕೆ ಅಲ್ಲಿ ಮೊಳೆಗಳೆಲ್ಲ ಒಡೆಸೋದು ಅಂತಂದ್ಬಿಟ್ಟು ಈ ಒಂದು ಸ್ಟ್ಯಾಂಡನ್ನು ತೊಗೊಂಡ್ಬಿಟ್ವಿ. ಇವಾಗ ಸರಿ ಆಯಿತು, ಎಲ್ಲ ಕಮಿಟ್ಮೆಂಟ್ ಎಲ್ಲ ಕ್ಲಿಯರ್ ಆದಮೇಲೆ ಆಮೇಲೆ ಕೊನೆಯದಾಗಿ ಪ್ಲೇಯಿಂಗ್ ಹ್ಯಾಂಗರ್ಸನ್ನು ಹಾಕ್ಸ್ಕೊಂಡ್ರೆ ಆಯಿತು. ಸದ್ಯಕ್ಕೆ ಇದರಲ್ಲೇ ಬಟ್ಟೆಗಳನ್ನು ಒಣಗಾಕೊಳ್ಳೋಣ ಅಂತಂದ್ಬಿಟ್ಟು ಇದ್ರ ಮೇಲೇ ಒಣಗಾಕ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಗುರುವಾರ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ವಾಂಗಿಬಾತ್ ದಮ್ ಬಿರಿಯಾನಿ ಥರ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾವಾಗಲೂ ವಾಂಗಿಬಾತ್ ಗೊಜ್ಜನ್ನು ಮಾಡಿಬಿಟ್ಟು ವೈಟ್ ರೈಸನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ನಲ್ವ, ಇವತ್ತು ಬಾತ್ ಥರ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ರೆಸಿಪಿನೂ ಅಷ್ಟೇ ತುಂಬ ಸಿಂಪಲ್ಲೇ. ಗ್ಯಾಸ್ ಸ್ಟವ್ ಮೇಲೆ ಕುಕ್ಕರನ್ನು ಇಟ್ಕೊಂಡು ಕುಕ್ಕರ್ ಒಳಗಡೆ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಎಣ್ಣೆ ಬಿಸಿ ಆದಮೇಲೆ ಚಕ್ಕೆ ಒಂದು ಸ್ವಲ್ಪ ಮತ್ತು ಪಲಾವ್ ಎಲೆ ಇದನ್ನು ಮಾತ್ರ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಹಾಗೆ ಈರುಳ್ಳಿಯನ್ನು ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾಯಿದ್ದೀನಿ. ಇನ್ನು ಕರ್ಬೇವಿನ ಸೊಪ್ಪನ್ನು ಹಾಕಿದೆ, ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಅದಾದಮೇಲೆ ಇವಾಗ ಟೊಮೊಟೊ ಹಣ್ಣು ಮತ್ತು ಹಸಿ ಬಟಾಣಿಯನ್ನು ಹಾಕ್ತಾಯಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡಿ ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬದನೆಕಾಯಿನೂ ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಗ್ಯಾಸ್ ಫ್ಲೇಮನ್ನು ಲೋ ಫ್ಲೇಮ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲೇ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಈಗ ಎಲ್ಲ ಐಟಮ್ಸು ಎಣ್ಣೆ ಮತ್ತು ತುಪ್ಪದಲ್ಲಿ ಫ್ರೈ ಆಗಿದೆ. ನೆಕ್ಸ್ಟ್ ಇವಾಗ ನಾನು ಒಂದು ಬಟ್ಲೊಳಗಡೆ ವಾಂಗಿಬಾತ್ ಪೌಡರನ್ನು ಹಾಕಿ ಒಂದು ಸ್ವಲ್ಪ ನೀರನ್ನು ಬೆರೆಸ್ಕೊಂಡು ಒಂಥರ ಪೇಸ್ಟ್ ರೀತಿಯಾಗಿ ಮಾಡಿಟ್ಕೊಂಡಿದ್ದೆ. ಈ ಒಂದು ಪೇಸ್ಟನ್ನು ಹಾಕಿ ಅದಾದಮೇಲೆ ಇನ್ನು ಖಾರಕ್ಕೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಹಾಕಿ ಹಾಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಹಂಗೆ ಇನ್ನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡೋದಕ್ಕೆ ಬಿಟ್ಟೆ. ಇನ್ನಿವಾಗ ಮೊಸರು ಬಜ್ಜಿ ಮಾಡೋದಕ್ಕೆ ಒಂದು ಬಟ್ಲೊಳಗಡೆ ಮೊಸರನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಈರುಳ್ಳಿ, ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೀನಿ ಅಂತಂದರೆ ಈ ಕಡೆ ಮೊಸರು ಬಜ್ಜಿ ರೆಡಿ ಆಗುತ್ತೆ. ಇನ್ನು ಆ ಕಡೆ ವಾಂಗಿಬಾತ್ ದಮ್ ಬಿರಿಯಾನಿಗೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕೋದು ಬಾಕಿ ಇದೆ ಅಷ್ಟೇ. ಇನ್ನು ಎಲ್ಲ ಐಟಮ್ಸನ್ನು ಹಾಕಿದ್ದೀನಿ. ಆ ಕಡೆ ಅದು ಲೋ ಫ್ಲೇಮಲ್ಲಿ ಕುಕ್ ಆಗ್ತಾ ಇದೆ.
ಈಗ ನಾನು ವಾಂಗಿಬಾತ್ ದಮ್ ಬಿರಿಯಾನಿಗೆ 1.5 ಗ್ಲಾಸಷ್ಟು ಅಕ್ಕಿಯನ್ನು ತಗೊಂಡು ಒಂದು ಬಟ್ಲೊಳಗಡೆ ಹಾಕಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಹಾಗಾಗಿ ನಾನಿವಾಗ ಒಂದು 2.75 ಗ್ಲಾಸಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ನೀರೊಂದು ಕುದಿ ಬಂದ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದಾದಮೇಲೆ ಹಾಗೆ ನಾನು ನೆನೆಸಿಟ್ಕೊಂಡಿರುವಂತಹ ಅಕ್ಕಿಯನ್ನು ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ ಬಿಟ್ಟಿದ್ದೀನಿ ಅಂತಂದರೆ ವಾಂಗಿಬಾತ್ ದಮ್ ಬಿರಿಯಾನಿ ಅನ್ನೋದು ರೆಡಿ ಆಯಿತು. ಚೆನ್ನಾಗಿತ್ತು ಟೇಸ್ಟು, ಇದೊಂಥರ ಡಿಫ್ರೆಂಟಾಗಿತ್ತು. ಈ ದೇವಸ್ಥಾನಗಳಲ್ಲೆಲ್ಲ ಕೊಡ್ತಾರಲ್ವ ಆ ರೀತಿಯಾಗಿ ಟೇಸ್ಟ್ ಅನ್ನೋದು ಇತ್ತು. ಯಾಕಂದರೆ ನಮ್ಮ ಮನೆಯವರು ಪ್ರತಿ ಗುರುವಾರ ಬಾಬಾ ಅವ್ರ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ಒಂದೊಂದು ದಿನ ಒಂದೊಂದು ಪ್ರಸಾದ ಅಂತ ಕೊಡ್ತಾರೆ. ಅಂದರೆ ಗುರುವಾರ ಗುರುವಾರ ಒಂದೊಂದು ಪ್ರಸಾದ ಅಂತ ಕೊಡ್ತಾರೆ. ಒಂದು ಗುರುವಾರ ಬಿಸಿಬೇಳೆಬಾತ್ ಕೊಟ್ಟರೆ ಒಂದು ಗುರುವಾರದ ದಿನ ಈ ಥರ ವಾಂಗಿಬಾತ್ ದಮ್ ಬಿರಿಯಾನಿ ಕೊಡ್ತಾರೆ. ಆ ಒಂದು ರೆಸಿಪಿಯನ್ನು ಮೈಂಡಲ್ಲಿ ಇಟ್ಕೊಂಡು ಇವತ್ತು ಆ ಥರ ಮಾಡೋಣ ಅಂತ ಅಂದ್ಕೊಂಡು ಅದೇ ಥರ ಮಾಡಿದ್ದೀನಿ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ವಾಂಗಿಬಾತ್ ದಮ್ ಬಿರಿಯಾನಿ ಅನ್ನೋದು ರೆಡಿಯಾಗಿದೆ. ಈ ಥರ ಬಂದಿದೆ, ಚೆನ್ನಾಗಿತ್ತು. ಇದೊಂಥರ ಟೇಸ್ಟು, ಮಾಮೂಲಿಯಾಗಿ ನಾವು ಗೊಜ್ಜು ಮಾಡಿ ರೈಸನ್ನು ಹಾಕಿ ಮಿಕ್ಸ್ ಮಾಡ್ತೀವಲ್ವ, ಅದೊಂಥರ ಟೇಸ್ಟು, ಇದೊಂಥರ ಟೇಸ್ಟು. ಇನ್ನು ನಾನು ಗುರುವಾರ ದಿನ ಏನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಆವತ್ತು ಸಿಕ್ಕಾಪಟ್ಟೆ ಕೆಲಸಗಳೇನೋ ಇತ್ತು. ಡೋರ್ ಮ್ಯಾಟ್ಸ್ನೆಲ್ಲ ವಾಶ್ ಮಾಡಿ ಒಣಗಾಕ್ದೆ. ಅದಾದಮೇಲೆ ಬೆಡ್ಡೆಲ್ಲ ವಾಶ್ ಮಾಡಿ ಟೆರೇಸ್ ಮೇಲೆ ತೊಗೊಂಡೋಗಿ ಒಣಗಾಕಿ, ದೇವ್ರ ಮನೆ ಕ್ಲೀನ್ ಮಾಡುವಂತಹ ಬಟ್ಟೆಗಳು ಮತ್ತು ಕಿಚನ್ ಬಟ್ಟೆಗಳು ಇವೆಲ್ಲ ವಾಶ್ ಮಾಡೋ ಕೆಲಸ ಇತ್ತು. ಅವತ್ತು ಫುಲ್ ಡೇ ಬಟ್ಟೆಗಳನ್ನು ಕ್ಲೀನ್ ಮಾಡೋ ಕೆಲಸನೇ ಇತ್ತು. ನೆಕ್ಸ್ಟ್ ಇವಾಗ ಶುಕ್ರವಾರ ಬೆಳಗ್ಗೆ ಎದ್ದು ಇವಾಗ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ಅಷ್ಟೇ ಗುರುವಾರ ಮಾಡೋ ಒಂದು ಕೆಲಸ ಪೆಂಡಿಂಗಲ್ಲಿತ್ತು, ಆ ಒಂದು ಕೆಲಸನ ಕಂಪ್ಲೀಟ್ ಮಾಡಬೇಕಾಗಿತ್ತು. ಅದು ಟಾಯ್ಲೆಟ್ ಕ್ಲೀನ್ ಮಾಡಬೇಕಾಗಿತ್ತು. ಗುರುವಾರ ದಿನ ನನಗೆ ಟೈಮೇ ಸಾಕಾಗಲಿಲ್ಲ, ಹಾಗಾಗಿ ಸರಿ ಆಯಿತು, ಶುಕ್ರವಾರ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ನಮ್ಮದು ಸೂತ್ಕ ಬಂದು ಶುಕ್ರವಾರ ದಿನ ಕಂಪ್ಲೀಟ್ ಆಗ್ತಾಯಿದ್ದಿದ್ದು. ಇನ್ನು ಶನಿವಾರ ದಿನ ದೇವ್ರ ಮನೆ ಕ್ಲೀನಿಂಗ್ ಕೆಲಸಗಳೆಲ್ಲ ಆಗೋಗುತ್ತೆ, ಆವತ್ತು ಪೂಜೆ ಮಾಡೋದಕ್ಕಾಗೋದಿಲ್ಲ. ಭಾನುವಾರ ಬಂದು ಅಮಾವಾಸ್ಯೆ ಇದೆ ಅಲ್ವಾ, ಅವತ್ತು ಪೂಜೆ ಮಾಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಈ ಥರ ದಿನಕ್ಕೊಂದು ಕ್ಲೀನಿಂಗ್ ಕೆಲಸ ಅಂತ ಮಾಡ್ಕೊಂಡು ಬಂದೆ. ನೆಕ್ಸ್ಟ್ ಇವಾಗ ಮನೆಯೆಲ್ಲ ಕಸ ಗುಡಿಸಿದ್ದಾದಮೇಲೆ ಬೆಡ್ಡೆಲ್ಲ ರೀಸೆಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಹಾಗೆ ಸಿಂಧು ಶ್ರೀಧರ್ ಸಿಸ್ ಅವರು, ನೀವು ಲಾಸ್ಟ್ ವ್ಲಾಗಲ್ಲಿ ಫ್ರೆಂಡ್ಶಿಪ್ ಬಗ್ಗೆ ಒಂದು 4 ಮಾತುಗಳನ್ನು ಮಾತಾಡಿ ಮಂಜು ನೀವು ವ್ಲಾಗಲ್ಲಿ ಅಂತಂದ್ಬಿಟ್ಟು ಕಮೆಂಟ್ ಮಾಡಿದ್ರಿ. ನಾನು ಈ ಒಂದು ವ್ಲಾಗಲ್ಲಿ ಮಾತಾಡೋದಕ್ಕೆ ಆಗ್ತಾಯಿಲ್ಲ ಸಿಸ್, ಸಾರಿ.
ನೆಕ್ಸ್ಟ್ ವೀಕಲ್ಲಿ ನಾನು ನೀವು ಹೇಳಿರೋದ್ರ ಬಗ್ಗೆ ಖಂಡಿತ ಮಾತಾಡೇ ಮಾತಾಡ್ತೀನಿ. ನನಗೇನು ಅನಿಸುತ್ತೆ, ನಾನು ಯಾವ ರೀತಿಯಾಗಿ ಇರ್ತೀನಿ ಆ ಥರ ಸಿಚುವೇಷನಲ್ಲಿ ಅಂತೆಲ್ಲ ನಾನು ನಿಮಗೆ ಖಂಡಿತ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಸಿಸ್. ನೆಕ್ಸ್ಟ್ ವೀಕ್ ಆದರೆ ಶೇರ್ ಮಾಡ್ತೀನಿ. ಯಾಕಂದರೆ ಅದ್ರ ಬಗ್ಗೆ ಒಂದು ವ್ಲಾಗಲ್ಲಿ ನೀಟಾಗಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಮಿಕ್ಸಪ್ಪಾಗಿ ಹೇಳೋದಕ್ಕೆ ಹೋಗಿದ್ದೀವಿ ಅಂತಂದರೆ ಟೈಮ್ ಸಾಕಾಗೋದಿಲ್ಲ. ಹಾಗಾಗಿ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ನೀಟಾಗಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸಿಸ್. ನೆಕ್ಸ್ಟ್ ವೀಕಲ್ಲಿ ಖಂಡಿತ ನಾನು ಶೇರ್ ಮಾಡ್ತೀನಿ. ನೆಕ್ಸ್ಟ್ ಇವಾಗ ಬೆಡ್ಸ್ಪೆಡ್ಡೆಲ್ಲ ರೀಸೆಟ್ ಮಾಡಿದ್ದಾದಮೇಲೆ ಇನ್ನು ಮನೆ ಒರೆಸೋದಕ್ಕೆ ನೀರೊಳಗಡೆ ನಿಮಗೆ ಗೊತ್ತಿರುತ್ತೆ, ನಾನು ಡೆಟಾಲು, ಶಾಂಪೂ, ಕಲ್ಲುಪ್ಪು, ಅರಿಶಿಣ ಮತ್ತು ಗೋಮೂತ್ರ ಇಷ್ಟನ್ನು ಹಾಕಿ ಮಾಪನ್ನು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿ ಆಮೇಲೆ ಮನೆ ಒರೆಸಿದ್ರೆ ಈ ಬರೆಗಳೆಲ್ಲ ಬರುತ್ತಲ್ವ, ಅದು ಏನು ಬರೋದಿಲ್ಲ, ನೀಟಾಗಿರುತ್ತೆ ಫ್ಲೋರು ಅಂತಂದ್ಬಿಟ್ಟು. ಆಮೇಲೆ ಒಂದು ವೇಳೆ ಏನಾದರೂ ಮನೆಯಲ್ಲಿ ಗೋಮೂತ್ರ ಏನಾದರೂ ಖಾಲಿಯಾಗಿತ್ತು ಅಂತಂದರೆ ಗಂದಿಗೆ ಅಂಗಡಿಯಲ್ಲಿ ಸ್ಫಟಿಕ ಅಂತ ಸಿಗುತ್ತೆ, ಅದನ್ನು ತಂದಿಟ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ಆರಾಮ್ಸೆ ಗೋಮೂತ್ರದ ಪ್ಲೇಸಲ್ಲಿ ನಾವು ಸ್ಫಟಿಕನೂ ಸಹ ಯೂಸ್ ಮಾಡ್ಬೋದು. ಮನೆಯ ಶುದ್ಧೀಕರಣಕ್ಕೆ ಸ್ಫಟಿಕನೂ ಸಹ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ನಾನು ಹಾಕ್ತಾ ಇರೋ ಒಂದು ಗೋಮೂತ್ರ ಬಂದ್ಬಿಟ್ಟು ಇದು ದೇಸಿ ಹಸುದು ಗೋಮೂತ್ರ, ಊರಿಂದ ತೊಗೊಂಬಂದಿದ್ದು. ಇನ್ನು ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತಲ್ವ, ಅದು ಪುಟಾಣಿ ಒಂದು ಬಾಟಲ್ಲು, ಅದಕ್ಕೆ 20 ರುಪೀಸ್ ಏನೋ ತಗೊಳ್ತಾರೆ. ಇನ್ನು ಈ ಥರ ಊರಿಂದ ತೊಗೊಂಬಂದು ಇಟ್ಕೊಂಡ್ಬಿಟ್ಟಿದ್ದೀವಿ ಅಂತಂದರೆ ಆರಾಮ್ಸೆ ಒಂದು 6 ಮಂತ್ಸ್ ಆದ್ರೂ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನು ಅದು ಪುಟಾಣಿ ಬಾಟ್ಲಿರುತ್ತಲ್ವ, ಅದು 20 ರುಪೀಸ್, ಅದು ಒಂದು 2 ಮಂತ್ಸ್ಗೆ ಖಾಲಿ ಆಗಿಬಿಡುತ್ತೆ ಅಂತ ಅಂದ್ಕೊಳ್ತೀನಿ. ಅಷ್ಟು ಪುಟಾಣಿ ಗೋಮೂತ್ರಗೇ ಒಂದು 20 ರುಪೀಸ್ ತಗೊಳ್ತಾರೆ. ಸಾರಿ, ನಾನು ಶುಕ್ರವಾರ ದಿನ ಏನೂ ವೀಡಿಯೋಸ್ ಮಾಡ್ಕೊಳ್ಲಿಲ್ಲ. ಮನೆ ಒರೆಸಿದ್ದು ಮತ್ತು ಇದು ಕಸ ಗುಡಿಸಿದ್ದು, ಬೆಡ್ಸ್ಪೆಡ್ಡೆಲ್ಲ ರೀಸೆಟ್ ಮಾಡಿದ್ದು, ಇದೆಲ್ಲ ಶನಿವಾರದ ವೀಡಿಯೋಸು. ಆದರೆ ನಾನು ಮರ್ತು ಬಿಟ್ಟು ಶುಕ್ರವಾರ ಅಂತ ಹೇಳಿದ್ದೀನಿ. ಮತ್ತೆ ಹಿಂದಕ್ಕೋಗಿ ಆ ಒಂದು ವಾಯ್ಸ್ ಓವರ್ನೆಲ್ಲ ಕಟ್ ಮಾಡಿ ಮತ್ತೆ ಹೊಸ್ದಾಗಿ ಕೊಡೋದಕ್ಕಾಗೋದಿಲ್ಲ, ಯಾಕಂದರೆ ತುಂಬ ದೂರನೇ ಬಂದುಬಿಟ್ಟಿದ್ದೀನಿ. ಒಂದು 2-3 ನಿಮಿಷ ನಾವು ವಾಯ್ಸ್ ಓವರ್ ಕೊಡಬೇಕು ಅಂತಂದರೂ ಏನಿಲ್ಲ ಅಂತಂದರೂ ಒಂದು 20 ಮಿನಿಟ್ಸ್ ಆಗುತ್ತೆ. ಅದನ್ನ ಕಟ್ ಮಾಡಿ ಕಟ್ ಮಾಡಿ ನೋಡಿಕೊಂಡು ವಾಯ್ಸ್ ಓವರ್ ಕೊಡಬೇಕು. ಸರಿ ಬಿಡು, ಹೇಳಿದ್ರೆ ಆಯಿತು ಅಂತಂದ್ಬಿಟ್ಟು ಇವಾಗ ಹೇಳ್ತಾ ಇದ್ದೀನಿ. ಇದು ಶನಿವಾರದ್ದು ವ್ಲಾಗ್ ಇದು. ಇತ್ತೀಚೆಗೆ ಯಾಕೋ ನನಗೆ ಈ ಮರುವನ್ನೋದು ಜಾಸ್ತಿ ಆಗ್ತಾ ಇದೆ. ಜವಾಬ್ದಾರಿಗಳು ಹೆಚ್ಚಾದಂತೆಲ್ಲ ಈ ಮರುವನ್ನೋದು ಬರುತ್ತಂತಲ್ವ, ಆ ರೀತಿಯಾಗಿ ಆಗ್ತಾ ಇದೆ ನನಗೆ ಇತ್ತೀಚೆಗೆ. ಈಗ ಮನೆ ಒರೆಸೋದಕ್ಕೆ ನೀರಲ್ಲಿ ಮಾಪನ್ನು ನೆನೆಸಿಟ್ಟಿದ್ದಾದಮೇಲೆ ಇನ್ನು ಬೆಳಗ್ಗೆ ಟಿಫನ್ಗೆ ಬಂದುಬಿಟ್ಟು ಚಿತ್ರಾನ್ನ ಮಾಡೋಣ ಅಂತಂದ್ಬಿಟ್ಟು ಚಿತ್ರಾನ್ನ ಮಾಡಿದೆ. ಇನ್ನು ವೀಡಿಯೋಸ್ ಏನೂ ಮಾಡ್ಕೊಳ್ಲಿಲ್ಲ. ಅದಾದಮೇಲೆ ಇವಾಗ ಟಿಫನ್ ಮಾಡಿ, ಟಿಫನ್ ತಿಂದು ಇನ್ನು ಟೀ ಮಾಡಿ ಕುಡಿದು ಪಾತ್ರೆಗಳೆಲ್ಲ ವಾಶ್ ಮಾಡಿ ಇವಾಗ ಮನೆಯೆಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ.
ಆವಾಗಲೇ ಹೇಳಿದ್ನಲ್ವ, ಈ ಕೆಲಸಗಳು ಜಾಸ್ತಿ ಆದಂಗೆಲ್ಲ ಮರು ಜಾಸ್ತಿ ಆಗ್ತಾಯಿದೆ ಅಂತಂದ್ಬಿಟ್ಟು. ಹಾಗಾಗಿನೇ ನಾನು 2 ಡೇಸ್ಗೊಂದು ವ್ಲಾಗ್ ಅಂತ ಹಾಕ್ತಾಯಿದ್ನಲ್ವ ಮೊದಲೆಲ್ಲ, ಇವಾಗ ವಾರದಲ್ಲಿ 2 ವ್ಲಾಗ್ ಅಂತ ಹಾಕ್ತಾಯಿದ್ದೀನಿ. ಸೋಮವಾರ ಮತ್ತು ಗುರುವಾರ ಈ 2 ದಿನ ಫಿಕ್ಸ್ ಮಾಡಿಕೊಂಡು ವ್ಲಾಗನ್ನು ಹಾಕ್ತಾಯಿದ್ದೀನಿ. ಇನ್ನು ಯಾವಾಗಲಾದರೂ ಸಮ್ಟೈಮ್ಸ್ ಫ್ರೀ ಆಗಿದ್ದೀನಿ ಅಂತಂದರೆ ಆವಾಗ ಬೇಗ ಎಡಿಟ್ ಮಾಡಿ ಒಂದು 2 ಡೇಸ್ ಬಿಟ್ಟು ವ್ಲಾಗನ್ನು ಹಾಕ್ತೀನಿ. ಇನ್ನೀಗ ಮನೆ ಒಳಗಡೆ ಎಲ್ಲ ಫ್ಲೋರ್ ಒರೆಸಿದ್ದಾಯಿತು. ಇವಾಗ ಇಲ್ಲಿ ಕಾರಿಡಾರಲ್ಲಿ ಗೇಟು ಮತ್ತು ಶೂ ಬಾಕ್ಸ್ ಮೇಲೆ ಮತ್ತು ಅಲ್ಲಿ ಗ್ರಿಲ್ಸು ಇಷ್ಟನ್ನು ಒರೆಸಿ ಆಮೇಲೆ ನಾನು ಕೆಳಗಡೆ ಫ್ಲೋರನ್ನು ಒರೆಸ್ತೀನಿ. ಆಮೇಲೆ ಮನೆಯಲ್ಲಿ ಪೂಜೆ ಮಾಡದೆ ಒಂದು 14 ಡೇಸ್ ಆಯಿತು ಅಂತ ಅಂದ್ಕೊಳ್ತೀನಿ. ಯಪ್ಪ, ಯಾವಾಗ ಯಾವಾಗ ಪೂಜೆ ಮಾಡ್ತೀನೋ ಅಂತ ಅನಿಸ್ಬಿಟ್ಟಿತ್ತು. ಒಂದು 2-3 ಡೇಸ್ ಇರ್ಬೋದಷ್ಟೇ. ಆಮೇಲೆ ಒಂಥರ ಬೋರ್ ಅಂತ ಅನಿಸುತ್ತೆ. ಅದೊಂಥರ ದಿನನೇ ಕಂಪ್ಲೀಟು ಇಲ್ವೇನೋ ಅನ್ನೋ ರೀತಿಯಾಗಿರುತ್ತೆ. ಪೂಜೆ ಮಾಡಿದ್ರೇ ಒಂಥರ ದಿನ ಕಂಪ್ಲೀಟ್ ಅಂತ ಅನಿಸ್ಕೊಳ್ಳೋದು. ಹಾಗಾಗಿ ಯಾವಾಗ ಯಾವಾಗ ಈ ಒಂದು 11 ಡೇಸ್ ಕಂಪ್ಲೀಟ್ ಆಗಿಬಿಡುತ್ತಪ್ಪ ಅಂತ ಅನಿಸ್ಬಿಟ್ಟಿತ್ತು. ಒಂಥರ ಬೇಜಾರಾಗ್ತಾ ಇತ್ತು. ಶುಕ್ರವಾರಕ್ಕೇನೋ 11 ಡೇಸ್ ಕಂಪ್ಲೀಟ್ ಆಗ್ತಾ ಇತ್ತು. ನಾನು ಶನಿವಾರ ಮನೆಯೆಲ್ಲ ಒರೆಸ್ಕೊಂಡು ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆರಾಮಾಗಿ ಭಾನುವಾರ ಅಮಾವಾಸ್ಯೆ ಇದೆ ಅಲ್ವಾ, ಅವತ್ತಿನ ದಿನ ನೀಟಾಗಿ ಪೂಜೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಅಮಾವಾಸ್ಯೆಗೆ ಪೂಜೆಯನ್ನು ಇಟ್ಕೊಂಡೆ. ಇನ್ನು ಸಂಡೇ ಅಮಾವಾಸ್ಯೆ ಇರಲಿಲ್ಲ ಅಂತಂದಿದ್ರೆ ಶನಿವಾರಕ್ಕೇ ನಾನು ಪೂಜೆಯನ್ನು ಮಾಡಿಬಿಡ್ತಾ ಇದ್ದೆ. ಈಗ ಮನೆಯೆಲ್ಲ ಒರೆಸಿದ್ದಾಯಿತು, ಆಮೇಲೆ ಕಾರಿಡಾರ್ ಒರೆಸಿದ್ದಾಯಿತು, ಬಾಲ್ಕನಿಗಳೆಲ್ಲ ಒರೆಸಿದ್ದಾಯಿತು. ಇವಾಗ ಎಲ್ಲ ಕಡೆಗೂ ಫ್ಲೋರ್ ಮ್ಯಾಟ್ಗಳನ್ನು ಹಾಕ್ಕೊಂಡು ಬರ್ತಾಯಿದ್ದೀನಿ.
ಈಗ ಎಲ್ಲ ಕೆಲಸಗಳು ಮುಗೀತು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಟಿಫನ್ಗೆ ಅಂತಂದ್ಬಿಟ್ಟು ದೋಸೆ ಮಾಡೋಣ ಅಂತಂದ್ಬಿಟ್ಟು ದೋಸೆಗೆ ಮೊದಲು ನೆನೆಸಿಟ್ಟು, ಇನ್ನು ಹಂಗೆ ಮಧ್ಯಾಹ್ನ ಅಡುಗೆ ಮಾಡೋದಕ್ಕೂ ಟೈಮ್ ಆಯಿತು. ಒಂದು 12:15 ಹಂಗಾಗಿತ್ತು ಟೈಮ್ ಬಂದು. ಇನ್ನು ಮಧ್ಯಾಹ್ನ ಹಂಗೆ ಅಡುಗೆ ಮಾಡಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ಇನ್ನು ನಾನು ಊಟ ತಿಂದು ಆಮೇಲೆ ದೇವ್ರ ಮನೆ ಕ್ಲೀನಿಂಗ್ ಕೆಲಸನ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ದೋಸೆಗೆ ನೆನೆಸಿಡ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಈ ಒಂದು ದೋಸೆಗೆ ಇಡ್ಲಿಗೆ ಎಲ್ಲ ಒಂದು ಪುಟಾಣಿ ಅಳತೆ ಗ್ಲಾಸನ್ನು ಇಟ್ಕೊಂಡ್ಬಿಟ್ಟಿದ್ದೀನಿ. ಇದರಲ್ಲಿ ಒಂದು 2 ಗ್ಲಾಸಷ್ಟು ಅಕ್ಕಿಯನ್ನು ತಗೊಳ್ತೀನಿ, 1 ಗ್ಲಾಸಷ್ಟು ಉದ್ದಿನ ಕಾಳನ್ನು ತಗೊಳ್ತೀನಿ, 1 ಗ್ಲಾಸಷ್ಟು ಅವಲಕ್ಕಿಯನ್ನು ಹಾಕ್ಕೊಳ್ತೀನಿ. ಇದು ಇಡ್ಲಿಗೆ. ಇನ್ನು ದೋಸೆಗಾದರೆ ಇನ್ನು ಮೆಂತ್ಯ ಕಾಳು ಮತ್ತು ಕಡಲೆಬೇಳೆ ಇದನ್ನು ಸೇರಿಸ್ಕೊಳ್ತೀನಿ. ದೋಸೆಗಳು ಒಂದು 12ರಿಂದ 13 ದೋಸೆ ಆಗುತ್ತೆ. ಇನ್ನು ಇಡ್ಲಿಗಳು ಬಂದು ಒಂದು 24-25 ಇಡ್ಲಿ ಆಗುತ್ತೆ. ನನಗೆ ಸರಿ ಹೋಗ್ಬಿಡುತ್ತೆ. ನಾನು ಆ ದಿನಕ್ಕೆ ಆಗುವಷ್ಟು ಮಾತ್ರ ಮಾಡ್ಕೊಳ್ತೀನಿ. ಒಂದು 2-3 ಡೇಸು ಫ್ರಿಜ್ಜಲ್ಲಿ ಇಟ್ಕೊಂಡು ಆ ಥರ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಆ ದಿನಕ್ಕಾಗುವಷ್ಟು ಮಾತ್ರ ನಾನು ದೋಸೆಗೆ ಮತ್ತು ಇಡ್ಲಿಗೆ ಅಕ್ಕಿ ಮತ್ತು ಉದ್ದಿನ ಕಾಳನ್ನು ನೆನೆಸಿಟ್ಕೊಳ್ತೀನಿ. ಇನ್ನು ಒಂದು ವೇಳೆ ಏನಾದರೂ ನೈಟ್ದು ಸಾಂಬಾರಾಗಲಿ ಮತ್ತು ರೈಸ್ ಆಗಲಿ ಏನೂ ಉಳಿದಿಲ್ಲ ಅಂತಂದರೆ ಒಂದು ಮಧ್ಯಾಹ್ನಕ್ಕೇ ಖಾಲಿ ಆಗಿಬಿಡುತ್ತೆ ಹಿಟ್ಟೆಲ್ಲನೂ. ಇನ್ನು ನೈಟ್ದು ಏನಾದರೂ ರೈಸು ಒಂದು ಸ್ವಲ್ಪ ಸಾಂಬಾರು ಏನಾದರೂ ಇತ್ತು ಅಂತಂದರೆ ನೈಟಿಗೆ ಸರಿ ಹೋಗ್ಬಿಡುತ್ತೆ. ಅಲ್ಲಿಗೂ ಏನಾದರೂ ಹೊಟ್ಟೆ ಹಸಿವಿಲ್ಲ, ತಿನ್ನೋದಕ್ಕಾಗಲಿಲ್ಲ ಅಂತಂದರೆ ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ಒಂದು ಒಬ್ರಿಗಾಗುವಷ್ಟು ಮಾತ್ರ ದೋಸೆ ಹಿಟ್ಟಾಗಿರ್ಬೋದು ಮತ್ತು ಇಡ್ಲಿ ಹಿಟ್ಟಾಗಿರ್ಬೋದು ಇಷ್ಟಿರುತ್ತೆ ಅಷ್ಟೇ. ನೆಕ್ಸ್ಟ್ ಈಗ ದೋಸೆಗೆ ಅಕ್ಕಿಯನ್ನು ನೆನೆಸಿಟ್ಟಿದ್ದಾಯಿತು. ಇವಾಗ ಮಧ್ಯಾಹ್ನ ಅಡುಗೆಗೆ ಬಂದುಬಿಟ್ಟು ಅವರೇ ಬೇಳೆ ಮತ್ತು ಆಲೂಗಡ್ಡೆ ಹಾಕ್ಬಿಟ್ಟು ಮಸ್ಕಾಯಿ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಒಂದು ಸಾಂಬಾರು ಬೇಗನೆ ಆಗುತ್ತೆ, ಆಮೇಲೆ ತುಂಬ ಟೇಸ್ಟಿಯಾಗೂ ಇರುತ್ತೆ ಅಲ್ವಾ. ಈ ಒಂದು ಸಾಂಬಾರಿಗೆ ಹಸಿಮೆಣ್ಸಿನ್ಕಾಯಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ನಾನು ಜಾಸ್ತಿ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾವಾಗಲಾದರೂ ಏನಾದರೂ ಸ್ಪೆಷಲ್ ಅಡುಗೆ ಮಾಡಬೇಕಾದ್ರೆ ಆವಾಗ ತೊಗೊಂಬಂದಿರ್ತೀನಲ್ವ, ಆವಾಗ ಯೂಸ್ ಮಾಡ್ಕೊಳ್ತೀನಿ. ಖಾಲಿ ಆಯಿತು ಅಂತಂದರೆ ಮತ್ತೆ ಪದೇ ಪದೇ ತೊಗೊಂಬರೋದಕ್ಕೆ ಹೋಗೋದಿಲ್ಲ. ಒಣಮೆಣ್ಸಿನ್ಕಾಯಿನೇ ನಾನು ತುಂಬ ಯೂಸ್ ಮಾಡೋದು.
ನೆಕ್ಸ್ಟ್ ಇನ್ನು ಈಗ ಸಾಂಬಾರು ಮಾಡಿಟ್ಟು ಇವಾಗ ಸ್ನಾನ ಮಾಡ್ಕೊಂಡು ಬಂದು ಊಟ ತಿಂದು ಇವಾಗ ದೇವ್ರ ಮನೆ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಒಂದ್ಸಲ ಒದ್ದೆ ಬಟ್ಟೆಯಿಂದ ಫ್ಲೋರ್ನೆಲ್ಲ ನೀಟಾಗಿ ಒಂದ್ಸಲ ಒರೆಸ್ಬಿಟ್ಟು ಆಮೇಲೆ ಹೋಗಿ ದೇವ್ರ ಮನೆ ಒಳಗಡೆ ಕುತ್ಕೊಂಡು ಇನ್ನು ದೇವ್ರ ಫೋಟೋಸ್ ಮೇಲೆ ಇಟ್ಟಿರೋ ಹೂಗಳನ್ನೆಲ್ಲ ತೆಗಿಯೋಣ ಅಂತಂದ್ಬಿಟ್ಟು ಮೊದಲಿಗೆ ಒಂದು ಒದ್ದೆ ಬಟ್ಟೆಯಿಂದ ಫ್ಲೋರ್ನೆಲ್ಲ ನೀಟಾಗಿ ಒರೆಸ್ಬಿಡೋಣ ಅಂತಂದ್ಬಿಟ್ಟು ಒರೆಸ್ತಾ ಇದ್ದೀನಿ. ಯಾಕಂದರೆ ಒಂದು 11 ದಿನ ಮೇಲೆ ಆಗಿತ್ತು ದೇವ್ರ ಮನೆ ಒಳಗಡೆ ಬಂದು. ಅವತ್ತು ಸಂಕಷ್ಟ, ಅಂಗಾರಕ ಸಂಕಷ್ಟ ಚತುರ್ಥಿ ಇತ್ತಲ್ವ, ಅವತ್ತಿನ ದಿನ ಕೊನೆಯದಾಗಿ ಪೂಜೆ ಮಾಡಿದ್ದು. ಅದಾದಮೇಲೆ ಪೂಜೆನೇ ಮಾಡಿರಲಿಲ್ಲ. ಹಾಗಾಗಿ ಫ್ಲೋರ್ ಮೇಲೆಲ್ಲ ತುಂಬಾ ಧೂಳಿರುತ್ತೆ ಅಂತಂದ್ಬಿಟ್ಟು ಮೊದಲಿಗೆ ಒಂದ್ಸಲ ಒರೆಸ್ಬಿಡ್ತಾ ಇದ್ದೀನಿ ಫ್ಲೋರ್ನೆಲ್ಲ. ಈಗ ಫ್ಲೋರ್ನೆಲ್ಲ ನೀಟಾಗಿ ಒಂದ್ಸಲ ಒರೆಸಿದ್ದಾಯಿತು. ಇವಾಗ ದೇವ್ರ ಮನೆ ಒಳಗಡೆ ಕೂತ್ಕೊಂಡು ನೀಟಾಗಿ ಈ ಒಣಗಿರೋ ಹೂಗಳನ್ನೆಲ್ಲ ತೆಗಿತಾ ಇದ್ದೀನಿ. ಇನ್ನು ಕಳಶನ ಬಂದು ನಾನು ಬೆಳಗ್ಗೆನೇ ನಮ್ಮ ಮನೆಯವ್ರ ಕೈಯಿಂದ ತೆಗ್ಸಿ ಪಕ್ಕಕ್ಕೆ ಇಡಿಸಿದ್ದೆ. ಯಾಕಂದರೆ ಇನ್ನು ನಾನು ಮನೆ ಕೆಲಸಗಳೆಲ್ಲ ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೋ ಏನೋ. ಇನ್ನು ಮಧ್ಯಾಹ್ನಕ್ಕೆ ಎಲ್ಲ ಕೆಲಸ ಕಂಪ್ಲೀಟ್ ಆಯಿತು ಅಂತಂದರೆ ಇನ್ನು ಸಂಜೆವರೆಗೂ ಕಾಯಬೇಕಾಗುತ್ತಲ್ವ. ಹಾಗಾಗಿ ನಾನು ಗುರುವಾರ ದಿನ ಆದಷ್ಟು ಬೆಳಗ್ಗೆನೇ ಅವ್ರ ಕೈಯಿಂದ ಪಕ್ಕಕ್ಕೆ ತೆಗ್ಸಿ ಇಡಿಸ್ಬಿಟ್ಟಿರ್ತೀನಿ. ಆಮೇಲೆ ನನ್ನ ಕೆಲಸಗಳೆಲ್ಲ ಮಾಡಿದ್ದಾದಮೇಲೆ ಇನ್ನು ದೇವ್ರ ಮನೆ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಈಗ ದೇವ್ರ ಮನೆಯಿಂದ ದೇವ್ರ ಸಾಮಾನುಗಳನ್ನೆಲ್ಲ ತೆಗ್ದಿಟ್ಟಿದ್ದಾಯಿತು. ತೆಗ್ದಿಟ್ಟ ಮೇಲೆ ಒಂದಷ್ಟೊತ್ತು ಕೆಲಸ ಇರುತ್ತಲ್ವ, ಈ ದೀಪಗಳಲ್ಲಿ ಬತ್ತಿಯನ್ನೆಲ್ಲ ತೆಗೆದು ಆಮೇಲೆ ಒಂದು ಟಿಶ್ಯೂ ಪೇಪರಿಂದ ನೀಟಾಗಿ ಒರೆಸಿ ಆಮೇಲೆ ತೊಳೆದ್ರೆ ದೀಪಗಳೆಲ್ಲ ನೀಟಾಗಿ ತೊಳಿಬೋದಲ್ವ ಅಂತಂದ್ಬಿಟ್ಟು. ಅದಾದಮೇಲೆ ಇನ್ನು 4 ಗಂಟೆ ಹಂಗೆ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಹೋದ್ವಿ. ಅಲ್ಲಿ ನಾನು ಹೇಳಿದ್ನಲ್ವಾ ಲಾಸ್ಟ್ ಟೈಮು ಹಳೆ ಸಿಲ್ವರನ್ನು ಕೊಟ್ವಿ. ಆವಾಗ ನನಗೆ ಬೇಕಾಗಿರೋ ಐಟಮ್ಸು ಅಲ್ಲಿರಲಿಲ್ಲ, ಹಾಗಾಗಿ ಹಳೆ ಸಿಲ್ವರನ್ನು ತೊಗೊಂಬಂದ್ಬಿಟ್ಟಿದ್ದೆ. ಆವಾಗ 19,000ಕ್ಕೆ ಹಾಕ್ಕೊಂಡಿದ್ರು, ಇವಾಗ 22,000 ಸಮಥಿಂಗ್ ಹಾಕ್ಕೊಂಡ್ರು. ಇಷ್ಟೊಂದು ರೇಟ್ ಆಗಿಬಿಟ್ಟಿದೆ. ಇವಾಗಂತೂ ಸಿಲ್ವರ್ ರೇಟ್ ಕೇಳಿದ್ರೆ ಯಪ್ಪ, ಚಿಕ್ಕ ಚಿಕ್ಕ ಐಟಮ್ಸ್ಗೂ ಎಷ್ಟೊಂದು ರೇಟ್ ಇದೆ ಅಂತಂದರೆ ಮುಂದಕ್ಕೆ ನಮ್ಮಂಥವರು ಇನ್ನೇನು silver items ತಗೊಳ್ಳೋದಕ್ಕೆ ಆಗೋದಿಲ್ವೇನೋ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಮನೆ ದೇವರಿಗೆ ಹಚ್ಚುವಂತಹ 2 ದೀಪಗಳಿಗೆ ಪ್ಲೇಟು ಮತ್ತು ಕಾಮಾಕ್ಷಮ್ಮನ ದೀಪಕ್ಕೆ ಒಂದು ಪ್ಲೇಟು, 3 ಪ್ಲೇಟನ್ನು ತಗೊಂಡೆ. 56 ಗ್ರಾಮ್ ಇದೆ ಈ ಪ್ಲೇಟುಗಳು. ಮನೆ ದೇವರಿಗೆ ಹಚ್ತೀನಲ್ವ ದೀಪಗಳು, ಆ ಒಂದು ದೀಪಗಳ ಕೆಳಗಡೆ ಪ್ಲೇಟ್ ಬಂದ್ಬಿಟ್ಟು 21 ಗ್ರಾಮ್ 21 ಗ್ರಾಮ್ ಇದೆ. ಇನ್ನು ಕಾಮಾಕ್ಷಮ್ಮನ ದೀಪ ಇದೆ ಅಲ್ವಾ, ಅದ್ರ ಕೆಳಗಡೆ ಇರೋ ಪ್ಲೇಟ್ ಬಂದ್ಬಿಟ್ಟು 14 ಗ್ರಾಮ್ ಇದೆ. ಟೋಟಲ್ ಆಗಿ 56 ಗ್ರಾಮ್ ಆಯಿತು. ಇಷ್ಟಕ್ಕೇನೆ ಇನ್ನೇನು 40 ರೂಪಾಯಿ ಕಡಿಮೆ 19,000 ಆಯಿತು. ನಾನು ಬಿಲ್ಲೆಲ್ಲ ತೋರಿಸ್ತೀನಿ ನಿಮಗೆ. ನಿಜವಾಗ್ಲೂ ಇಷ್ಟು ಪುಟಾಣಿ ಪುಟಾಣಿ ಐಟಮ್ಸ್ಗೇನೆ ಇಷ್ಟೊಂದೆಲ್ಲ ದುಡ್ಡು ಕೊಡಬೇಕಾ ಅಂತ ಅನಿಸ್ಬಿಡ್ತು. ನಾನು ಬಿಲ್ಸ್ನು ಸಹ ಮುಂದಕ್ಕೆ ತೋರಿಸ್ತೀನಿ. ನಾವು ಹಳೆ ಸಿಲ್ವರ್ನ ಕೊಟ್ವಲ್ವ, ಅದರ ಅಮೌಂಟ್ ಬಂದ್ಬಿಟ್ಟು 22,710 ರೂಪಾಯಿ. ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಅಮೌಂಟ್ ಅನ್ನೋದು ಉಳೀತು, 3,750 ರೂಪಾಯಿ ಅಷ್ಟು ಉಳೀತು. ಇನ್ನು ಬೇರೆ ಏನಾದರೂ ಐಟಮ್ಸನ್ನು ತೊಗೊಳೋದಕ್ಕೆ ಹೋಗಿದ್ದೀವಿ ಅಂತಂದರೆ 10,000 ಎಬೋ ಆಗ್ತಾಯಿತ್ತು. ಹಾಗಾಗಿ ಬೇಡ ಬೇಡ ಅಂತಂದ್ಬಿಟ್ಟು ಒಂದು ಆರ್ಡರ್ ಫಾರ್ಮನ್ನು ಹಾಕ್ಸ್ಕೊಂಬಂದಿದ್ದೀವಿ. ಮತ್ತೇನಾದರೂ ಐಟಮ್ಸ್ ತಗೊಂಡಾಗ ಆ ಒಂದು ಅಮೌಂಟನ್ನು ಅವರು ಏನು ಮೈನಸ್ ಮಾಡ್ಕೊಳ್ತಾರಂತೆ. ಹಾಗಾಗಿ ಈ ಒಂದು ಪ್ಲೇಟ್ಸನ್ನು ತೊಗೊಂಡು ಒಂದು ಆರ್ಡರ್ ಫಾರ್ಮನ್ನು ಹಾಕ್ಸ್ಕೊಂಬಂದ್ವಿ. ಬಿಲ್ಸ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು. ಇದು ಬಂದು ತಗೊಂಡಿರೋದು. ಆಮೇಲೆ ಆರ್ಡರ್ ಫಾರ್ಮನ್ನು ತೋರಿಸ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ, please do like, share, comment and subscribe to my channel. Thank you for watching my video. Have a nice day. Bye.